ಆದ್ರು ಸ್ವಾರ.
ಮದಿನ ಚಾರ ಗರದಿ ಬಾರ ಅಲ್ಲಿ ಚಾರನರ ಮೊಹಮ್ಮದ ಹನೀಫ ಅಲ್ಲಿ ಇದ್ರು ಶೂರ. ಕುದುರೆಯ ಮೇಲೆ ತಾನು ಆದ್ರು ಸ್ವಾರ.
ಏಜಿದ ಧೀರ ಹುಸೇನಿ ಸಾಯರ ಗೆದ್ದವರ. ಮಮ್ಮದ ಹನೀಫರಿಗೆ ಬರೆದ್ರು ಪತ್ರ, ನಿಮ್ಮಣ್ಣ ಹುಸೇನಿ ಮಾಡದಾರ.
ನಿಮ್ಮನ್ನ ಸೇನೆ ಮಾಡದಾರ.
ನಿಮ್ಮಣ್ಣ ಹುಸೇನಿ ಮಾಡದಾರ.
ಮದಿನ ಚಾರ ಗರದಿ ಬಾರ ಅಲ್ಲಿ ಚರಣರ ಮೊಹಮ್ಮದ ಹನೀಫ ಅಲ್ಲಿ ಇದ್ರು ಶೂರ. ಕುದುರೆಯ ಮೇಲೆ ತಾನು ಆದ್ರು ಸ್ವಾರ.
ಮಮ್ಮದ ಶೂರ ಕೇಳಿದ ಖಬರ ತಾನು ಬಿಟ್ಟ ನಗರ. ದಾಮಸ್ಕ ಕಿಲ್ಲೆಕ ಹೋದಾರವರ. ಸುತಗಟ್ಟಿ ಸೈನ್ಯಕ ಹಾಕಿ ಗೇರ.
ಸುತಗಟ್ಟಿ ಸೈನ್ಯಕ್ಕ ಹಾಕಿ ಗೇರ.
ಸುತಗಟ್ಟಿ ಸೈನ್ಯಕ ಹಾಕಿ ಗೇರ.
ಮದಿನ ಚಾರ ಗರದಿ ಬಾರ ಅಲ್ಲಿ ಚರಣರ ಮೊಹಮ್ಮದ ಹನೀಫ ಅಲ್ಲಿ ಇದ್ರು ಶೂರ. ಕುದುರೆಯ ಮೇಲೆ ತಾನು ಆದ್ರು ಸ್ವಾರ.
ಹೊಡೆದೋ ಧೀರ ಹರುಷ ನೇತ್ರ ಮಮ್ಮದ ಪೈಗಂಬರ.
ಮೊಹಮ್ಮದ ಪೈಗಂಬರ
ಜೈನ ಬಿ ಬಂಧನ
ಬಿಡಿಸಾರವರ
ಏಜಿದ ಗಂಬ
ಮೋದಾರವರ
ಏಜಿದ
ಗಂಬ ಮುರಿದಾರವರ.
ಏಜಿದ ಕಂಬ ಮುರಿದಾರವರ.
ಮದಿನ ಗರದಿ ಬಾರ ಅಲ್ಲಿ ಶರಣರ ಮೊಹಮ್ಮದ ಹನೀಫ ಅಲ್ಲಿ ಇದ್ರು ಶೂರ. ಕುದುರೆಯ ಮೇಲೆ ತಾನು ಆದ್ರು ಸ್ವಾರ.
ಭಕ್ತ ದಂಡ ಹೊಡೆದೋ ಚಂಡ ತಿರುಗಿ ಬಂದಾರವರ. ಏಜಿದ ಮಾರಣ ಹೊಂದ್ಯಾರವರ. ನಿಶಾನಿ ಹಚ್ಚಾರೋ ಕೆಂಪ
ನಿಶಾನಿ ಹಚ್ಚಾರೋ ಕೆಂಪ ಹಸರ.
ನಿಶಾನಿ ಹಚ್ಚಾರೋ ಕೆಂಪ ಹಸ.
ಮದಿನ ಚಾರ ಗರದಿ ಬಾರ ಅಲ್ಲಿ ಚರಣರ ಮೊಹಮ್ಮದ ಹನೀಫ ಅಲ್ಲಿ ಇದ್ರು ಶೂರ. ಕುದುರೆಯ ಮೇಲೆ ತಾನು ಆದ್ರು ಸ್ವಾರ.
ಮದಿನ ಶಾರ ಹನ್ನೆರಡ ಗಾವೂರ ಇತ್ರಿ ದೂರ. ಕುದರಿಯ ಇಳದಾರೋ ಎಲ್ಲ ಜನರ. ನಮಾಜ.